ಇದನ್ನು ಶಿವಕುಮಾರ್ಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ, ನಿಲ್ಲಿಸಿ ಇವೆಲ್ಲ. ಇನ್ನು ಎಲ್ಲೆಲ್ಲಿ ಸ್ಟಾಕ್ ಇಟ್ಟಿದ್ದೀರಿ, ದುಡ್ಡು ತಗೊಂಡೋಗಿ ಆಲ್ರೆಡಿ ಪಾರ್ಕ್ ಮಾಡಿಟ್ಟಿದ್ದೀರಿ, ಅದು ಇನ್ಫಾರ್ಮೇಷನ್ ಬರ್ತಾ ಇದೆ ನನಗೆ, ಏನೇನು ಮಾಡಿದ್ದೀರಿ ಅಂತ ಹೇಳಿ. ಕಾಂಟ್ರಾಕ್ಟರ್ಗಳಿಗೆ ಯಾವ ಜವಾಬ್ದಾರಿ ಕೊಡ್ತಾ ಇದ್ದೀರಿ ಅದು ನನಗೆ ಗೊತ್ತಿದೆ. ಯಾವ್ಯಾವ ರೀತಿ ಅಧಿಕಾರ ದುರುಪಯೋಗ ಪಡಿಸ್ಕೊಂಡು ಹೊರಟಿದ್ದೀರಿ ನೀವು ಅಂತೇಳಿ. ಅದಕ್ಕೋಸ್ಕರವಾಗಿ ನಾನು ನಿಮ್ಮಲ್ಲಿ ಹೇಳ್ತಾ ಇದ್ದೇನೆ, ಒಂದು ನಿಮಗೆ ಹೇಳ್ತಕ್ಕಂಥದ್ದು, ನನ್ನ ಒಂದು ಮೈತ್ರಿಯ ತೀರ್ಮಾನ ನಮ್ಮ ಕಾರ್ಯಕರ್ತರು ತೆಗೆದುಕೊಂಡಿರ್ತಕ್ಕಂಥದ್ದೇ ಇಂಥ ಒಂದು ಪಾಪದ ಸರ್ಕಾರ ಏನಿದೆ, ಈ ಸರ್ಕಾರದ ನಡವಳಿಕೆಯನ್ನು ನೋಡಿದ್ದೇನೆ. ಇದರ ವಿರುದ್ಧವೇ ಇವತ್ತು ರಾಜ್ಯದಲ್ಲಿ ಒಂದು ಹೊಸ ಜನಪರವಾದಂಥ ಒಂದು ವಾತಾವರಣ ನಿರ್ಮಾಣ ಆಗಬೇಕು ಅಂತಲೇ ನಾವು BJPಯ ನಮ್ಮ ಸಂಬಂಧ ಏನು ಬೆಳೆಸಿದ್ದೇನೆ. ನಮ್ಮ ಸಂಬಂಧದಲ್ಲಿ ಯಾವುದೇ ರೀತಿಯ ಗೊಂದಲಗಳಿಲ್ಲ. ನಮ್ಮ ಪ್ರಮುಖವಾದಂಥ ಉದ್ದೇಶ ಇರತಕ್ಕಂಥದ್ದು ಈ ಚುನಾವಣೆಯಲ್ಲಿ ಈ ಅಕ್ರಮವಾದಂಥ ರೀತಿಯ ಸಂಪಾದನೆಯನ್ನು ಮಾಡಿದ್ದಾರೆ. ಸಂವಿಧಾನ ಉಳಿಸ್ಬೇಕಂತೆ, ಸಂವಿಧಾನ ಉಳಿಸಿ ನೀವೇನು ಮಾಡ್ತಾ ಇದ್ದೀರಪ್ಪ? ಯಾವ ಸಂವಿಧಾನ ಉಳಿಸೋದಕ್ಕೆ ಈ ಗನಂದಾರಿ ಕೆಲಸ ಮಾಡ್ತಾ ಇದ್ದೀರಿ? ಯಾವ ಸಂವಿಧಾನ ಉಳಿಸೋದಕ್ಕೆ ಈ ಗನಂದಾರಿ ಚುನಾವಣೆ ನಡೆಸ್ತಾ ಇದ್ದೀರಿ? ಒಂದು ರೌಂಡ್ ಸೀರೆ ಹಂಚಾಗಿದೆ, ಈಗಾಗಲೇ ಹೆಚ್ಚು ಕಡಿಮೆ ಕುಕ್ಕರ್ 10 ಲಕ್ಷ 12 ಲಕ್ಷ ಕುಕ್ಕರ್ ಹಂಚಾಯಿತು. ಎಲೆಕ್ಷನ್ಗಿಂತ ಮುಂಚೆ ನಾನು ಹೇಳಿದೆ ಅಧಿಕಾರಿಗಳಿಗೆ, ನೀವು ಎಲೆಕ್ಷನ್ಗಿಂತ ಮುಂಚೆ ನೀವೇ ನಿಂತ್ಕೊಂಡು ಹಂಚಿದಿರೋ ಏನು ಮಾಡ್ಕೊಂಡಿರೋ ಅದು ನಿಮಗೆ ಸೇರಿದ್ದು. ಭಾನುವಾರದಿಂದ ಈ ಕೆಲಸ ನಡೀತಾ ಇದೆ, ಮತ್ತೆ ಕಣ್ಣು ಮುಚ್ಕೊಂಡು ಕೂತಿದ್ದೀರಿ ನೀವು, ಕಣ್ಣು ಮುಚ್ಕೊಂಡು ಕೂತಿದ್ದೀರಿ. I demand this election commission also to remove the SP, concerned SP, concerned DC, concerned CO in that parliamentary segment. They will not going to conduct the fair election. They have no guts to control these ministers. I know that. I demand this Central Election Commission immediately remove all these people. If you want to conduct fair election, if you get good name for the Election Commission, I demand this.